ಪಾತ್ರಧಾರಿ ನಾವೆಲ್ಲ ಸೂತ್ರಧಾರಿ ಶಿವ ಮೇಲ, ಪಾತ್ರಧಾರಿ ನಾವೆಲ್ಲ ಸೂತ್ರಧಾರಿ ಶಿವ ಮೇಲ, ಅವಾಡಿಸಿದಂಗಾಡಬೇಕು ನಾವೆಲ್ಲ, ಶಿವಾಡಿಸಿದಂಗಾಡಬೇಕು ನಾವೆಲ್ಲ. ಪಾತ್ರಧಾರಿ ನಾವೆಲ್ಲ ಸೂತ್ರಧಾರಿ ಶಿವ ಮೇಲ, ಪಾತ್ರಧಾರಿ ನಾವೆಲ್ಲ ಸೂತ್ರಧಾರಿ ಶಿವ ಮೇಲ, ಅವಾಡಿಸಿದಂಗಾಡಬೇಕು ನಾವೆಲ್ಲ, ಶಿವಾಡಿಸಿದ. ನೋಡಬೇಡ ನನ್ನ ಮಾರಿ ತಳ ಬುಡ ಎಡಸೋರಿ, ನೋಡಬೇಡ ನನ್ನ ಮಾರಿ ತಳ ಬುಡ ಎಡಸೋರಿ, ದೋಷ ಬರತದ ಎಲ್ಲ ನಾರಿ, ಓ ನನ್ನ ಗೆಳತಿ ದೋಷ ಬರತದ ಎಲ್ಲ ನಾರಿ.
ನೋಡಬ್ಯಾಡ ನನ್ನ ಮಾರೆ ತಳ ಬುಡ ಎಡಸೋರಿ, ನೋಡಬ್ಯಾಡ ನನ್ನ ಮಾರೆ ತಳ ಬುಡ ಎಡಸೋರಿ, ದೋಷ ಬರ್ತದ ಎಲೆ ನಾರೆ, ಓ ನನ್ನ ಗೆಳತಿ ದೋಷ ಬರ್ತದ ಎಲೆ ನಾರೆ.
ನೋಡಬ್ಯಾಡ ನನ್ನ ಮಾರಿ ತಳ ಬುಡ ಎಡಸೋರಿ, ನೋಡಬ್ಯಾಡ ನನ್ನ ಮಾರಿ ತಳ ಬುಡ ಎಡಸೋರಿ, ದೋಷ ಬರತದ ಎಲ್ಲ ನಾರಿ, ಓ ನನ್ನ ಗೆಳತಿ ದೋಷ ಬರತದ ಎಲ್ಲ ನಾರಿ.
ಪಾಟ್ಯಾಗ ಮಾಡಿಟ್ಟ ಬಗರೆ ಅದಕ್ಕೊಂದ ಕೆನತ್ಯಾರೆ, ಕುಂಬಾರ ಹೊಡೆದಂಗ ತೆಗರೆ ಆಡಸ್ಥಾನ ಬಗರೆ, ಅವನ ಮರಿಬ್ಯಾಡ ಎಲೆ ಪೋರಿ ಬಿದಿ ಕಾಲ ಜಾರೆ, ಗಂಡನ ಹೆಸ್ರ ನೀವು ಹೇಳಾರೆ.
ನೋಡಬ್ಯಾಡ ನನ್ನ ಮಾರಿ ತಳ ಬುಡ ಎಡಸೋರಿ, ನೋಡಬ್ಯಾಡ ನನ್ನ ಮಾರಿ ತಳ ಬುಡ ಎಡಸೋರಿ, ದೋಷ ಬರತದ ಎಲ್ಲ ನಾರಿ, ಓ ನನ್ನ ಗೆಳತಿ ದೋಷ ಬರತದ ಎಲ್ಲ ನಾರಿ.
ಹಂಗಲ್ರಿ, ಏನ್ ಕೇಳ್ತಾರೆ?
ನೋಡಬೇಡ ನನ್ನ ಮಾರಿ ತಳ ಬುಡ ಎಡು ಸೋರಿ, ಎಲೆ ನಾರಿ.
ದೋಷ ಬರ್ತದೆ ಪರಶುರಾಮನ ತಾಯಿನ ಕಡದ
ರುಂಡ ಬಿತ್ತ ಹಾರಿ, ಋಷಿ ಮನೆಗಳ ಎಲ್ಲ ನಿಂತಾರ ಹವ್ವ ಹಾರಿ, ರುಂಡಟ್ಟ ಪೂಜೆಗೆ ಐತಿ.
ದಳ ಎಲ್ಲಿ ಹೋಗೈತಿ? ಯಾ ಜಿಲ್ಲಾ ಯಾ ತಾಲೂಕ?
ಆ
ಏದಿ ಪಾಡಕತೆ ಎಲ್ಲಿ ಏದಿ ಪಾಡಕತೆ ಹೇಳಿದ್ರೆ ನೀನು ಒಟ್ಟ ಬಿಡುದಿಲ್ಲ ಮಕ್ಕಳ ಇವತ್ತು.
ಹೌದು ಹೌದು.
ಮತ್ತೆ ಕೇಳ್ತಾರೆ?
ಬಾಟ್ಯಾಗ ಮಾಡಿಟ್ಟ ಬಗರಿ ಅದಕ್ಕೊಂದು ಹಾಕ್ಯಾನ ಚಾರಿ, ಆಡ್ ಸ್ಥಾನ ಬಗರಿ,
ಕುಂಬಾರ ಹೊಡಿದಂಗ ತಿಗರಿ, ಅವನ್ನ ಮರಿಬೇಡ ಎಲೆ ಪೋರಿ.
ಬಿದ್ದಿ ಕಾಲಜಾರಿ ಗಂಡನ ಹೆಸ್ರ ನೀನು ಹೇಳು.
ಹೇಳ್ತಾ ಹೇಳಿದ್ರ ಆಕಿನಲ್ಲಿ ಬರ್ತಾನೆ ಇವತ್ತ.
ಆಹಾ ಕೇಳೋನಲ್ಲ.
ಹೇಳ್ತಾ ನೀ ಕೇಳು. ಸುಡವಿಗೆ ಮೋಸ ಮಾಡಿ
ಯಾವಾಗ ಮಂಗ್ಯನ ಮಾರಿ
ಪಶ್ಚಾತ್ತಾಪ ಪಟ್ಟು ತಾನು
ಅಲ್ಲ.
ತಿಂತಳ ಕರಕರಿ.
ಯಾವ ದುಡ್ಡ ಸೀರೆ ಅವಸರದಾಗ ತಾಳ ಬಿಟ್ಟಿ ಈ ಕುಟ್ಕೊಂಡ್ ಬಂದಾಳ.
ಸಿರಿ ಬಣ್ಣ ಹೇಳರಿ. ಆ ಈ ಸಿರಿ ಕೇಳಾಕತ್ತಿಲ್ಲ ನಾವ.
ನಾ ಕೇಳೋ ಸೀರೆ ಬಣ್ಣ ಬೇರೆ.
ಆ ಹುಟ್ಟದತ್ತ ಬಂದಿ
ನೀ ತಿಂದೆ ಇವತ್ತು ಮುಂದೆ ಅದು ಉಂಡಿ ಮಗಳ.
ಆ ಹೊಡಿ.
ಅಡೇ ಆಹಾ
ಬೆಳಗಲಿ ನನ್ನೋರ ನಂಬಲಿಲ್ಲ ಹುಡುಗ್ಯಾರ, ಬೆಳಗಲಿ ನನ್ನೋರ ನಂಬಲಿಲ್ಲ ಹುಡುಗ್ಯಾರ, ನಾ ಬಾಳ ಹಚ್ಕೊಂಡಾಕೆ ವಾದಳೆಲ್ಲ ಬಹುದೂರ, ನಾ ಬಾಳ ಹಚ್ಕೊಂಡಾಕೆ ವಾದಳೆಲ್ಲ ಬಹುದೂರ. ಜೀವದ ಗೆಳೆಯರ ಜೊತೆ ಇಲ್ಲ, ಪ್ರೀತಿಸಿ ದುಡಿಗೆಯೂ ಇಲ್ಲ, ಆಡಿ ಬೆಳೆದ ನನ್ನೂರ ಚಿತ್ರ ಕಣ್ಣೀರ ತುಂಬೆಲ್ಲ, ಗುಂಡಾಗೋಟೆ ಆಡುವ ಜಾಗ ಮರೆಯಕ್ಕಾಗುದಿಲ್ಲ, ಗೆಳೆಯ ಮರೆಯಕ್ಕಾಗುದಿಲ್ಲ. ಹುಟ್ಟಿದೂರ ನಾ ಬಿಟ್ಟ ದುಡಿಯತನ ತಲೆ ಕೆಟ್ಟ, ಹುಟ್ಟಿದೂರ ನಾ ಬಿಟ್ಟ ದುಡಿಯತನ ತಲೆ ಕೆಟ್ಟ, ನನ್ನ ಮ್ಯಾಲ ಕನಿಕರಿಸಿ ಗೆಳತಿ ನನ್ನ ಪೋನೆತ್ತ, ನನ್ನ ಮ್ಯಾಲ ಕನಿಕರಿಸಿ ಗೆಳತಿ ನನ್ನ ಪೋನೆತ್ತ. ರಾತ್ರಿ ಜಾತ್ರಾಗ ನಾ ಹೋಗಿ ಕೀ ಬೆಂಜ ತಂದನ ನಿನಗಾಗಿ, ಕಿಸೆದಾಗ ಇಟ್ಟುಕೊಂಡ ಮಲ್ಲಿಗಿನ ನಾಳೆ ಕೊಡಲಕ ಭೇಟಿಯಾಗಿ, ಎದರ ಬದರ ಮನೀರ ಬರದ ಪ್ರೀತಿ ಮಾಡೋರಿಗೆ ಮನಿಯಾಗ ಹತ್ತ ತಾವ ಬಡಗಿ. ದ್ಯಾಶಳ ನನ್ನೋರ ನಂಬಲಿಲ್ಲ ಹುಡುಗ್ಯಾರ, ದ್ಯಾಶಳ ನನ್ನೋರ ನಂಬಲಿಲ್ಲ ಹುಡುಗ್ಯಾರ, ನಾ ಬಾಳ ಹಚ್ಕೊಂಡಾಕಿ ವಾದಳೆಲ್ಲ ಬೋದೂರ, ನಾ ಬಾಳ ಹಚ್ಕೊಂಡಾಕಿ ವಾದಳೆಲ್ಲ ಬೋದೂರ. और इस दिल में क्या रखा है, और इस दिल में क्या रखा है, मेरा भी नाम लिखा रखा है, मेरा भी नाम लिखा रखा है. ನೋಡೆ ಬೇಡ ನನ್ನ
ನೋಡಬೇಡ ನನ್ನ ಮಾರಿ, ತಳ ಬುಡ ಎಡ್ಸೋರಿ, ದೋಷ ಬರತದ ಎಲನಾರಿ, ಓ ನನ್ನ ಗೆಳತಿ ದೋಷ ಬರತದ ಎಲನಾರಿ.
ಬೆಳಗಲಿಯ ರಾತ್ರಿ ಸೋತ ಕಡೆ ವಾಯಿನ ತಾರೆ, ಬರಮ ದೇವರ ಪೂಜೆಗೊಂಡರೆ ಮುತ್ತಿನ ಗದ್ದಿಗೆ ಏರೆ, ತಿಂದಂಗ ಕಲ್ಲು ಸಕಾರೆ ಕನಸಿದ್ದನ ಬಾರಿ, ಪಡದಾಡಂದಾರಿ ಮುಂದಗ್ಯಾರೆ, ನೋಡಬೇಡ
ಮಾರಿ, ತಳ ಬುಡ ಎಡ್ಸೋರಿ, ನೋಡಬೇಡ ನನ್ನ ಮಾರಿ.
ತಳ ಬುಡ ಎಡಸೋರಿ, ದೋಷ ಬರತದ ಎಲೆ ನಾರಿ. ಓ ನನ್ನ ಗೆಳತಿ, ದೋಷ ಬರತದ ಎಲೆ ನಾರಿ. ನೋಡಬ್ಯಾಡ ನನ್ನ ಮಾರಿ, ತಳ ಬುಡ ಎಡಸೋರಿ. ನೋಡಬ್ಯಾಡ ನನ್ನ ಮಾರಿ, ತಳ ಬುಡ ಎಡಸೋರಿ, ದೋಷ ಬರತದ ಎಲೆ ನಾರಿ. ಓ ನನ್ನ ಗೆಳತಿ, ದೋಷ ಬರತದ ಎಲೆ ನಾರಿ.
ಹೊಡೆ ಬರ್ರಿ.
ಮಾತು ಹೆಂಗೈತಿ ಅಂದ್ರ, ನೋಡಬೇಡ ನನ್ನ ಮಾರಿ,
ಹೆಂಗಪ್ಪ? ತಳಾ ಬುಡ ಎಡು ಸೋರಿ, ಎಲೆ ನಾರಿ.
ದೋಷ ಬರ್ತೈತಿ. ಇದ್ರೊಳಗೆ ನಾವು ಕೇಳುವಂತ ಕೆಲವು ಪ್ರಶ್ನೆಗಳದಾವು. ಅವರ ಸಹಜೋಡಿ ಹಾಡುವಂತ ಕಲಾವಿದರು ಕೇಳ್ತಕ್ಕಂಥ ಪ್ರಶ್ನೆಗಳಿಗೆ ನಮಗೆ ತಿಳಿದ ಮಟ್ಟಿಗೆ ನೇರವಾದ ಉತ್ತರಗಳ.
ಹಾ, ಪರಶುರಾಮ ತಾಯಿನ ಕಡದ
ರುಂಡ ಬೆತ್ತ ತಾ ಹಾರಿ.
ಆ ರುಂಡಟ್ಟ ಪೂಜೆ ಆಗೈತಿ, ದಡ ಎಲ್ಲಿ ಹೋಗೈತಿ ಅಂತ ನಿಮಗ್ ನಾವು ಪ್ರಶ್ನೆ ಮಾಡಿದೀವು.
ಯಾಕಂದ್ರ
ಹೊಡೆ.
ಇಲ್ಲಿ ಅದ ಪರಶುರಾಮನ ಬದ್ದರ ವರ್ಣನೆ ಏನೈತಿ ಅಂದ್ರ,
ಸಾಕ್. ಹಾ
ಯಾವ ಕಲಾಭಿಮಾನಿಗಳಾಗಿರ್ತಕ್ಕಂಥ ಶಿವಪ್ಪನವರು ಬಿಳಿಗುದ್ರಿ ಅವರು ಕೂಡ ಏನಂದ್ರ, ಯಾವ ನೋಡ ಕಾರ್ತಿಕ ವೀರಾರ್ಜುನ, ಕಾರ್ತಿಕ ವೀರಾರ್ಜುನ ಒಂದಾನ ಒಂದು ದಿವಸ ಏನು ಮಾಡಿದಂದ್ರ ಜಮದಗ್ನಿ ಋಷಿ ಮುನಿ ಪ್ರಾಣ ಹೊಡೆದಿದ್ದ.
ಹಾ ಹಾ ಹೆಂಗ? ಹಾ ಹಾ ಹೌದು, ಹೊಡೆದಿದ್ಲ.
ಕಾರ್ತಿಕ ವೀರಾರ್ಜುನ ಜಮದಗ್ನಿ ಋಷಿ ಮುನಿ ಪ್ರಾಣ ಹೊಡೆದಿದ್ದ.
ಹಾ ಹಾ
ಅವನ ಪ್ರಾಣ ಹೊಡೆದ ಸಂದರ್ಭಕ್ಕ ಅಲ್ಲಿ ಇರ್ತಕ್ಕಂಥ ತಾಯಿ ಇಪ್ಪತ್ತೊಂದು ಸಲ ಎದೆಯನ್ನ ಬಡ್ಕೊಂಡು ಇಪ್ಪತ್ತೊಂದು ಪೃಥ್ವಿಗಳನ್ನ ಸುತ್ತಾಕಿ ಯಾರನ್ನ ಕೂಗಿ ಕರೆದಿದ್ದಳಪ್ಪ ಅಂದ್ರ ಭಾರ್ಗವ ಪರಶುರಾಮನ ಕೂಗಿ ಕರೆದಿದ್ದಳು.
ಏನಾಗಿತ್ರಿ? ಸುತ್ತಾಕಿ ಕೂಗಿ ಕರೆದಿದ್ದಳಪ್ಪ.
ತಾಯಿ ನನ್ನ ಯಾಕ ಕೂಗಿ ಕರಿತಾಳ ಅಂತೇಳಿ ಎಲ್ಲಿ ಇದ್ದಪ್ಪ ಪರಶುರಾಮ ಅಂದ್ರ ದತ್ತಾತ್ರೇಯ ಮುನಿಗಳ ಆಶ್ರಮದೊಳಗ ವಿದ್ಯೆ ಕಲಿ ವಿದ್ಯೆ ಕಲಿಯೋದಕ್ಕ ದತ್ತಾತ್ರೇಯ ಮುನಿಗಳ ಆಶ್ರಮದಲ್ಲಿದ್ದ.
ಹಾ ಹಾ ಏತ್ರಲ್ಲ. ಹಾ ಹಾ ಹೌದು.
ಅವಾಗ ತಾಯಿ ಕೂಗಿ ಕರೆದಾಕ್ಷಣಕ್ಕ ತಕ್ಷಣ ಬಂದ ತಾಯಿ ಮುಂದೆ ನಿಲ್ತಾನೋ, ಕೆಳಗ ಸನ್ ತಂದೆ ಸತ್ತು ಬಿದ್ದಾನ.
ಹಾ ಹಾ ಬಿದ್ದಾನ್ಲ.
ತಾಯಿ ನನ್ನ ತಂದೆ ಸ್ಥಿತಿಗೆ ಕಾರಣ ಯಾರ?
ಅಂದಾಗ
ನಿನ್ನ ತಂದೆ ಸ್ಥಿತಿಗೆ ಕಾರಣ ಕಾರ್ತಿಕ ವೀರಾರ್ಜುನ.
ಹೌದು.
ಕಾರ್ತಿಕ ವೀರಾರ್ಜುನ ನಿನ್ನ ತಂದಿ ಪ್ರಾಣ ಹೊಡೆದು ಹೋಗ್ಯಾನೋ ತೋನಬ ಕಾಕಂದ.
ಹಾ ಹಾ ಹೌದು. ಅಂದಾಗ
ಕಾರ್ತಿಕ ವೀರಾರ್ಜುನ ನಿನ್ನ ತಂದಿ ಪ್ರಾಣ ಹೊಡೆದು ಹೋಗ್ಯಾನೋ, ಆ ನಿನ್ನ ತಂದಿ ಪ್ರಾಣಕ್ಕೆ ಶಾಂತಿ ಸಿಗಬೇಕಾದ್ರ ಅವರ ಕ್ಷತ್ರಿ ವಂಶ ಎಲ್ಲ ನಿರ್ವಂಶ ಮಾಡಿ ಬಾ ಅಂತೇಳಿ ಪರಶುರಾಮಗ ಎಲ್ಲಮ್ಮ ದೇವಿ ಹೇಳಿದ್ರು.
ಹೋಗ್ಯಾನು. ಹಾ ಹಾ ಹೇಳಿದಳ ಯಪ್ಪ.
ಅವಾಗ ಪರಶುರಾಮ ಹೋಗಿ ಏನ್ ಮಾಡ್ತಾನೋ, ಆ ಕ್ಷತ್ರಿ ವಂಶ ಎಲ್ಲ ನಿರ್ವಂಶ ಮಾಡ್ಬೇಕಾದ್ರ ಅಲ್ಲಿ ಹೆಣ್ಣಂಬು ವಂಶ ಬಿಡ್ತಿದ್ದ, ಗಂಡಂಬು ವಂಶ ಹೊಡಿತಿದ್ದ, ಗಂಡಂಬು ವಂಶ ಹೊಡಿತಿದ್ದ, ಹೆಣ್ಣಂಬು ವಂಶ ಬಿಡ್ತಿದ್ದ.
ಹಾ ಹಾ ಹೌದು. ಹೊಡಿತಿದ್ದಲ್ಲ. ಹೊಡೆ
ಅವಾಗ ಐದು ಮಂದಿ ತಮ್ಮ ಜೀವ ಕಾಪಾಡಿಕೊಳ್ಳೋದಕ್ಕೆ ಐದು ಮಂದಿ ಗಂಡ ಮಕ್ಕಳು ಸೀರೆ ಉಟ್ಕೊಂಡು ಬಂದು ಅವನ ಮುಂದೆ ನಿಂತು ಬಿಟ್ರು.
ಕಾ ನಿತ್ತ
ಅವನ ಮುಂದೆ ನಿಂತಾಕ್ಷಣಕ್ಕ ಪರಶುರಾಮ ಸಿಟ್ಟಿಗೇರಿ ಏನ್ ಮಾಡಿದ?
ಏನ್ ಮಾಡಿದ?
ಎಲ್ಲಾ ಶಂಡ್ರ ಅಂತೇಳಿ ಅವ್ರಿಗೆ ಶ್ರಾಪ ಕೊಟ್ಟ.
ಶ್ರಾಪ್ ಕೊಟ್ಟಾರ.
ಅವ್ರ ಶಂಡ್ರ ಅಂತೇಳಿ ಶ್ರಾಪ ಕೊಟ್ಟಾಗ ಅವ್ರ ಶಂಡ್ರಾಗಿ ನಿಂತರು.
ಹಾ ಹಾ.
ಯಪ್ಪ ಇನ್ನು ನಮ್ಮ ಹೊಟ್ಟಿ ಪಾಡಿ ಏನಂತ ಬೇಡ್ಕೊಂಡ್ರ, ಹೊಟ್ಟಿ ಪಾಡಿ ಏನಂತ ಬೇಡ್ಕೊಂಡಾಗ ಅದ ಕಾರ್ತಿಕ ವೀರಾರ್ಜುನನ ತಲಿಬುರುಡಿ ಕಡದ ಚೌಡ್ಕಿ ಮಾಡಿದ, ಬೆನ್ನೆಲುವ ತಗದ ಕೋಲು ಮಾಡಿದ, ಬಾಯಾಗಿನ ಹಾಲು ತಗದ ಕೌಡಿ ಮಾಡಿದ, ಕಾಲಾಗಿನ ಬೆರಳು ತಗದ ಪಿರ್ಕಿ ಮಾಡಿದ, ಹೊಟ್ಯಾಗಿನ ಕಳ ತಗದ ತಂತಿ ಮಾಡಿದ.
ಬೇಡ್ಕೊಂಡಾಗ ಹಾ ಹಾ. ಮಾಡಿದ. ಕೋಲ್ ಮಾಡ್ಯಾನ. ಕವಡಿ ಮಾಡ್ಯಾನ. ಮಾಡ್ಯಾನ. ಹೊಡಿ.
ಸ್ವತಃ ಪರಶುರಾಮನ ಬಗಲಾಗ ಚೌಡಿಕಿ ಹಿಡ್ಕೊಂಡ ತಾನ ಬಾರಸುಗೊತ್ತ ಬಂದ, ನೀವು ನನ್ನ ತಾಯಿ ಹೆಸರು ಹೊಟ್ಟೆ ತುಂಬಿಕೋರ್ತೇಳಿ ಅವ್ರಿಗೆ ಚೌಡಿಕಿ ತಂದು ಕೊಟ್ಟ.
ಹಾ ಹಾ. ಕೊಟ್ಟಾನ.
ಅಲ್ಲಿಂದ್ರ ಹಿಡಿದು ಇಲ್ಲಿವರೆಗೆ ಈ ಪದ್ಧತಿ ಪ್ರಥಮ ಬಾರಿಸಿದವ್ರು ಚೌಡಿಕಿ ಗಂಡ ಮಕ್ಕಳ ತಯಾರು ಮಾಡಿದವ್ರು ಗಂಡ ಮಕ್ಕಳ ತಾಯಿ ಸೇವೆ ಮಾಡ್ಕೊಂಡು ಹೊಟ್ಟೆ ತುಂಬಿಕೋರು ಅಂತೇಳಿ ಅವ್ರಿಗೆ ಆಶೀರ್ವಾದ ಮಾಡಿದವನ ಗಂಡ ಮಗ.
ಹೊಡಿ. ಹಾ ಹಾ.
ಇನ್ನಾದ್ರೂ ಇದು ಪದ್ಧತಿ ಭೂಮಿ ತಲೆ ಮೇಲೆ ಉಳ್ಕೊಂಡು ಬಂದೈತಿ.
ಹೌದು.
ಆ ಗಂಡ ಮಕ್ಕಳ ಚೌಡಿಕಿ ಬಾರಿಸುದ್ರಿಂದ ಗಂಡ ದೇವ್ರಿಗೆ ಬಾರಿಸ್ತಾರೋ ಹೆಣ್ಣು ದೇವ್ರಿಗೆ ಬಾರಿಸ್ತಾರ.
ಬಾರಿಸ್ತಾರಪ್ಪ.
ಕಮಿಟಿ ಹಿರಿಯರು ನೀವು ಕೇಳಿರ್ತಕ್ಕಂಥ ಪ್ರಶ್ನೆ ಇದು ನೇರವಾಗಿರ್ತಕ್ಕಂಥ ಉತ್ತರ.
ಓ
ಈಗ ಏನ್ ಹೇಳಿದಿ ಕಾಕನ?
ನೀನೊಂದಿಟ್ಟು ಹೋಗಿ ಬರೋಗೆ ಅಪ್ಪ.
ಇಲ್ಲ, ಯಾಕಂದ್ರ ಪರಶುರಾಮನಿಂದ ಅನ್ನತಕ್ಕಂಥ ತಯಾರಾಗೈತಿ.
ಇನ್ನೊಮ್ಮೆ ರಿಪೀಟ್ ಹೇಳ್ತೇನೆ ನೋಡ, ಕಾಕ ಗೊತ್ತಾಗ್ಲಿಲ್ಲತ್ತ.
ನಿನಗಾದ್ರೆ ಪ್ರೈವೇಟ್ ಹೇಳ್ತ ನೋಡ್ ಕಾಕ ಆಮೇಲೆ. ಇಲ್ಲ ವಿಚಾರಣೆ ಮಾತ.
ಹಾ ಹಾ.
ಇನ್ನ ಗುರುಗಳ ನಾಮ ಇಟ್ಕೊಂಡು ಯಾರನ್ನ ಬೆಳೆಸ್ಕೊಂಡ್ ಬರ್ತೀರಿ ಬರ್ರಿ ಅಂತಕ್ಕಂಥ ಮಾತನ್ನ ಹೇಳಿದ್ರು.
ಹೇಳ್ಯಾರ.
ಯಾಕಂದ್ರೆ ನೋಡು, ಈ ನಾವು ಗಂಡ ಬೆಳೆಸ್ಬೇಕಾದ್ರ ಹಗಲಿಲ್ಲ, ರಾತ್ರಿ ಇಲ್ಲ, ಸೂರ್ಯ ಚಂದ್ರಾದಿಗಳಿಲ್ಲ, ಗ್ರಹ ನಕ್ಷತ್ರಗಳಿಲ್ಲ, ವಾರ ತಿಥಿಗಳು ಇಲ್ಲ, ಪಾರೊಂದ ಪೋರಿ ಇರುವರೆಗೂ ನೆಲವೊಂದ ಗಂಗೆ ಹರಿವರೆಗೂ ಅಜರಾಮರವಾಗಿ ಓಂಕಾರದಲ್ಲಿ ಜ್ಯೋತಿ ಸ್ವರೂಪಿನಾಗಿ ಶಿವೊಬ್ಬನ ಇದ್ದನ್ನು ಹಂಗ ಎಂದ ಬಲ್ಲಂತ ಜ್ಞಾನಿಗಳು ಬರೆದಿರ್ತಕ್ಕಂಥ ಮಾತೈತಿ.
ಹಾ ಹಾ. ಇಲ್ವೇ ಇಲ್ಲ. ಹಾ ಹಾ. ಹೌದು. ಹೌದು.
ಓಂಕಾರದಿಂದ ಜೇಕಾರ, ಜೇಕಾರದಿಂದ ಮಾಕಾರ, ಮಕಾರದಿಂದ ಆಕಾರ, ಆಕಾರದಿಂದ ಶಿಕಾರ, ಶಿಕಾರ ಅನ್ನತಕ್ಕಂಥದ್ದು ಅಂಧಕಾರ, ದೊಂದಕಾರ, ಅಳಂದಾರ, ಕಳಂದಾರ, ಜಳಂದಾರ, ಮಳಂದಾರ.
ಹಾ ಹಾ. ಹೌಡಿ. ಹೌದು.
ಹಿಂಗ ಮನಿರೇನಿ ಮನಾರೇನಿ ವಿಶ್ವರೇನಿ ವಿಶ್ವಾಸರೇನಿ ಕೃತ ತ್ರಿತ ದ್ವಾಪರ ಕಲಿಗೆ ಇಲ್ಲಿಗೆ ಬರ್ತೈತಿ.
ಹಾ ಹಾ.
ಅದು ಎಲ್ಲಿಂದ ತಂದದೀವಿ ನಾವೀಗ?
ಹೌದು.
ಮೆಟ್ಲ ಮ್ಯಾಲ ಇಟ್ಟದೀವಿ, ಕೆಳಗೆ ಇಳಿಯಾಕತ್ತೀವಿ.
ಹೌದಲ್ಲ ಯಪ್ಪ.
ಏನ ನೀವು ಕೆಳಗಿಂದ್ರ ಮ್ಯಾಲ ಹತ್ತಿರೋ ಕೆಳಗೆ ಬರ್ತಿರೋ ನೋಡೋಣ.
ಮ್ಯಾಲಿಂದ್ರ ಎಂತ ಬರ್ತಿರು.
ಇದೇನು ಇಲ್ಲದ ಸಂದರ್ಭಕ್ಕ ನೀವು ಯಾವ ದೇವಿ ಅನ್ನತಕ್ಕಂತಕ್ಕೆ ನಾಮ ಇಟ್ಕೊಂಡು ಬರ್ತೀರಿ ಬರ್ರಿ.
ಹಾ ಹಾ. ಹೌದು.
ಆ ದೇವಿ ನಾಮ ಒಮ್ಮೆ ಇಟ್ರಿ ಅಂದ್ರ ಒಟ್ಟ ಮಂಗಲ ಕಾರ್ಯ ಆಗೋರಿಗೆ ದೇವಿ ನಾಮ ಅಳಕಿರ್ಬಾರ್ದು.
ಅಳಕಿರ್ಬಾರ್ದು.
ಅದ್ರಾಗ ಏನ್ ಹೆಚ್ಚು ಗಂಡ ಹೆಚ್ಚು, ಏನ ಲೋಕಾರೂಢಿ ಒಳಗ ಬಂದ್ರ ಏನ ಹೆಂಡತಿ ಹೆಚ್ಚು,
ಹಾ ಹಾ. ಹೊಡಿ. ಹಾ ಹಾ. ಏನ ಗಂಡ ಹೆಚ್ಚು,
ಏನ ಅಕ್ಕ ಹೆಚ್ಚು, ಏನ ಆಯ್ ಹೆಚ್ಚು, ಏನ ಅವ್ವ ಹೆಚ್ಚು.
ಏನ ತಮ್ಮ ಹೆಚ್ಚು, ಏನ ಮುತ್ಯ ಹೆಚ್ಚು, ಏನ ಅಪ್ಪ ಹೆಚ್ಚು.
ಏ ಲೋಕಾರೂಢಿ ಒಳಗ ಬಂದ್ರ ಏನ ಅಲ್ಲಿಂದ್ರ ಬರ್ತೀರ ಇಲ್ಲಿ ಲೋಕ.
ಹಾ.
ಅದ ನಾ ಹೇಳಕ್ ಹೋದಾಗತೈತಿ ಇದು.
ಹಂಗ ಆಯ್ತೈತಳ.
ಒಟ್ಟ ಮೆಟ್ಲ ಹತ್ತದಕ್ಕ ಇದು ಲೈಟ್ ಹೋಗೋದಕ್ಕ.
ಹಾ.
ಇನ್ನೊಂದ್ ಕೇಳಿ ಹಾಡಿ.
ಬಂದಾರವ್ರು.
ಆಹಾ, ಚಾನ್ಸ್ ಕೊಡೋಣ.
ಕೊಡುನು.
ಹೆಂಗ್ ಹೆಂಗ್ ಬರ್ತಾರೆ ನಾವೆಲ್ಲ ಹೋರಿ ಹೊಡಿಯಲ್ಕರೆ.
ಹಂಗ ಜಗ್ಗಾಕ ಬಂಡಿಲ್ಲಾಗೈತಿ.
ಆ ಬಂಡಿ ಹೆಂಗ್ ಬರ್ತದ ಹೆಂಗ್ ಹೋರಿ ಕಟ್ಟಿನು, ಮುಂದಿನ ಪಾಯ ಕಟ್ಟಿನು.
ಕಟೀನು.
ಏನ್ ಮಾಡತ್ತಾತಿ ನಿನಗ?
ಏನ್ ಮಾಡಾಕ್ತಾಳು ಇಲ್ಲಿ?
ಆಹಾ ಆಹಾ ಆಹಾ, ಹೌದು.
ಏನ ಏನ್ ಹಲ್ಸ? ಆ ಇಲ್ಲಿ ಏನ್ ಮಾಡಾಕ್ತಾರ ಗೊತ್ತೇನ ಅವ್ರ?
ಏನ್ ಮಾಡ್ತಾರ?
ಕಮ್ಮಗ ಹಾ, ಗಾಯನ ಮಾಡಕ್ ಬಂದಾರ.
ಆಹಾ. ಬಂದಾರ.
ಹೆಂಗ್ ಹೆಂಗ್ ಬರ್ತಾರ ನೋಡೋಣ.
ಹೆಂಗ ಹೆಂಗ ಏನ್ ಆಕೈತ್ ನೋಡುನು.
ನೋಡೋಣಲ್ಲ.
ಹೌದ್ಲಯಪ್ಪ.
ನೋಡು, ನಾವ ಇಟ್ಟೆಲ್ಲ ನಮ್ಮ ಅಪ್ಪನ ಬೆಳೆಸಿ ಹೊಂಟಿವ.
ಹೌದು.
ಮ್ಯಾಲ ಯಾರದಾರು?
ಮ್ಯಾಲೆ ಅದಾರದೆ.
ಆ ಸೂತ್ರಧಾರಿ ಮ್ಯಾಲದಾನ.
ಆಹಾ, ಹೌದ್ಲಯಪ್ಪ.
ನಾ ಪಾತ್ರಧಾರಿಗಳಿಲ್ಲೆಲ್ಲ
ತೆಳಗ ಒದ್ದಾಡಕತ್ತೈತಿವು.
ಆಡ್ಸಾಕತ್ತೆ ನಾವ. ಅವ ಹೆಂಗ ಆಡಸ್ತಾನಲ್ಲ ಹಂಗ ನಾವು ಆಡ್ಬೇಕಾಗೈತಿ ಇಲ್ಲಿ.
ಆಡ್ಸೋದ್ ಬೇರೆ. ಹಂಗ ಆಡ್ಬೇಕು. ಹೆಂಗ ಆಡ್ಬೇಕತಿ?
ಗೊಂಬೆ ಆಡ್ಸೋನು
ಮೇಲೆ ಕುಂತಾನೆ ನಿನ್ನೆ ಯಾಕ ಟೆನ್ಷನು?
ನಂಗೆ ನಿಮಗೆ ಹೆಂಗ ಆಡ್ಸಾಕತ್ತೆ ಅನ್ನೋದು ಒಂದಿಟ್ಟ ಹೇಳ್ಬಲ್ಲ, ಹೇಳ್ಬಾ ಯಪ್ಪ ನೀ.
ಪದ್ಯ ರಿಬ್ನ್ಯಾಗ ತಿಂದ್ ಹೇಳ್ಬೇಕ. ಆಹಾ, ನೀ ಸರಿ ಲೇ ಅಪ್ಪ.
ಹ್ಮ್.
ಆಹಾ, ಹಂಗಲ್ಲ.
ಏನಾತ್ರಿ?
ಹೆಂಗ ಅನಸಲತ್ತೆ ನೀನು?
ಅಪ್ಪನ ಅಪ್ಪನ ಹಾಡ್ ಚಂದ ಭಾಳ ಐತಿ.
ಆಹಾ, ಚಂದ ಐತೆಯಪ್ಪ.
ಕುಂಡ್ರ ಅಂದ್ರ ಕುಂಡ್ರ ಹೇಳ್ಯಾರ್ಲ ಇದೆ ಈಗ.
ಆಹಾ,
ಅಪ್ಪ ಹೆಂಗ ಆಡಸ್ತಾನ ಹಂಗ ಆಡ್ಬೇಕ.
ಆಡ್ಬೇಕಲ್ಲಪ್ಪ.
ಪಾತ್ರಧಾರಿ ನಾವೆಲ್ಲ ಸೂತ್ರಧಾರಿ ಶಿವ ಮೇಲ. ಪಾತ್ರಧಾರಿ ನಾವೆಲ್ಲ ಸೂತ್ರಧಾರಿ ಶಿವ ಮೇಲ. ಅವಾಡಿಸಿದಂಗಾಡಬೇಕು ನಾವೆಲ್ಲ, ಶಿವಾಡಿಸಿದಂಗಾಡಬೇಕು ನಾವೆಲ್ಲ. ಪಾತ್ರಧಾರಿ ನಾವೆಲ್ಲ ಸೂತ್ರಧಾರಿ ಶಿವ ಮೇಲ. ಪಾತ್ರಧಾರಿ ನಾವೆಲ್ಲ ಸೂತ್ರಧಾರಿ ಶಿವ ಮೇಲ. ಅವಾಡಿಸಿದಂಗಾಡಬೇಕು ನಾವೆಲ್ಲ, ಶಿವಾಡಿಸಿದಂಗಾಡಬೇಕು ನಾವೆಲ್ಲ. ಎರಡು ಕೈ ಕಾಲ ಕೊಟ್ಟ, ಕಣ್ಣು ಮೂಗು ಬಾಯಿ ಇಟ್ಟ, ಸುಂದರವಾದ ರೂಪ ಕೊಟ್ಟ, ಇದು ಕೈ ತನ ಹಲ್ಲಿನ ಸಟ್ಟ. ಎರಡು ಕೈ ಕಾಲ ಕೊಟ್ಟ, ಕಣ್ಣು ಮೂಗು ಬಾಯಿ ಇಟ್ಟ, ಸುಂದರವಾದ ರೂಪ ಕೊಟ್ಟ, ಇದು ಕೈ ಇಟ್ಟನ ಹಲ್ಲಿನ ಸಟ್ಟ. ಶಿವಾಡಿಸಿದಂಗಾಡಬೇಕು ನಾವೆಲ್ಲ, ಶಿವಾಡಿಸಿದಂಗಾಡಬೇಕು ನಾವೆಲ್ಲ. ಪಾತ್ರಧಾರಿ ನಾವೆಲ್ಲ ಸೂತ್ರಧಾರಿ ಶಿವಮೇಲ. ಪಾತ್ರಧಾರಿ ನಾವೆಲ್ಲ ಸೂತ್ರಧಾರಿ ಶಿವಮೇಲ. ಶಿವಾಡಿಸಿದಂಗಾಡಬೇಕು ನಾವೆಲ್ಲ, ಶಿವಾಡಿಸಿದಂಗಾಡಬೇಕು ನಾವೆಲ್ಲ. ಗಂಡಿಗೊಂದು ಹೆಣ್ಣು ಕೊಟ್ಟ, ಹೆಣ್ಣಿಗೊಂದು ಗಂಡು ಕೊಟ್ಟ, ಮಕ್ಕಳ ಮಾಡಿ ಇದಕ್ಕ ಇಟ್ಟ, ಕುಂತ ಕೇಳ ಸಂಸಾರ ಗೊತ್ತ. ಗಂಡಿಗೊಂದು ಹೆಣ್ಣು ಕೊಟ್ಟ, ಹೆಣ್ಣಿಗೊಂದು ಗಂಡ ಕೊಟ್ಟ, ಮಕ್ಕಳ ಮಾಡಿ ಇದಕ್ಕ ಇಟ್ಟ, ಕುಂತ ಕೇಳ ಸಂಸಾರ ಗುಟ್ಟ. ಶಿವಾಡಿಸಿದಂಗಾಡಬೇಕು ನಾವೆಲ್ಲ, ಶಿವಾಡಿಸಿದಂಗಾಡಬೇಕು ನಾವೆಲ್ಲ. ಪಾತ್ರಧಾರಿ
ಸೂತ್ರಧಾರಿ ಶಿವ ಮೇಲ ಪಾತ್ರಧಾರಿ ನಾವೆಲ್ಲ ಸೂತ್ರಧಾರಿ ಶಿವ ಮೇಲ ಶಿವಾಡಿಸಿದಂಗಡಬೇಕು ನಾವೆಲ್ಲ, ಶಿವಾಡಿಸಿದಂಗಡಬೇಕು
ನಾವೆಲ್ಲ.
ಅಂತ ಹೇಳ್ದಂಗ ಕೇಳ್ಬೇಕ.
ಆ ಹೇಳ್ದಂಗ ಕೇಳ್ಬೇಕಿಕ್ಕಿ, ಆ ಹೇಳ್ದಂಗ ರೋ ಕೇಳ್ಬೇಕ, ನಾವ್ ಹೇಳ್ದಂಗ ಇವ್ರು ಕೇಳ್ಬೇಕಾಗೈತಿ.
ಅವ್ ಹೇಳೋದು ಬಿಟ್ಟ ಯಾಹ ಹೆಂಗ್ ಕೇಳ್ಬೇಕು?
ಇಲ್ಲಿ ಹೋಗಂದ್ರ ಬಾ ಅಂದ್ರ ಕುಂಡ್ರಂದ್ರ ಹೇಳಂದ್ರ ಸುಮ್ಮನೆ ನೀನು ಜೋಡ ಮುಣ್ಕೊಂದ್ರ ಅಟ್ಟ ಕೆಲಸಕ್ಕೆ ದುರ್ಗಿದ
ಹೋಗ್ಬೇಕು, ಬರ್ಬೇಕು, ಕುಂಡ್ರಬೇಕು, ಹೇಳ್ಬೇಕು. ಅಟ್ಟ ಕೆಲಸ ಎಲ್ಲಿ ನೀನು ಹಾಕ್ಲ ನೀವತ್ತು ಪಿಲ್ಲಿ.
ಒಯ್ ನಡಿ ಇಲ್ಲಿ ಒಂದು ಜೋಡ.
ಆಹಾ
ಹಾ ಹಾ ಏನ್ರಿ?
ಅದಕ್ಕ ಆಡ್ಸೋ ಗೊಂಬಿ ಆಡ್ಸೋ ಪರಮಾತ್ಮ ಅದಾನು.
ಹಾ ಹಾ
ಆ ಪರಮಾತ್ಮ ಯಾವ ರೀತಿ ಆಡಿಸ್ತಾನೋ ಆ ರೀತಿ ನಾವು ನೀವೆಲ್ಲ ಆಡಬೇಕಾಗೈತಿ, ಆಡಬೇಕಾಕೈತಿ.
ಹಂಗ ಆಡ್ಸಂತ್ಲೆ ಆಡ್ಬೇಕು. ಹಾ ಹೆಂಗ?
ಯಾಕಂದ್ರೆ ವಿಚಾರಣೆ ಮಾತ. ಆ ಏನು ಹಿರಿಯರು ಒಂದು ಪ್ರಶ್ನೆ ಏನ್ ಕೇಳ್ಯಾರಂದ್ರೆ ಇಲ್ಲಿ ಆ ಭಕ್ತಿ ಒಳಗ ಎಷ್ಟು ಭಕ್ತಿಗಳು ಅಂತಕ್ಕಂಥ ಅದಾವತ್ತು ಕೇಳಿದ್ರು.
ಹಾ ಹಾ
ಆ ಭಕ್ತಿಲಿಂದ್ರ ಯಾರ ಮುಕ್ತಿ ಹೊಂದ್ಯಾರಪ್ಪ ಅಂದ್ರ ನವ ಭಕ್ತಿ ಅಂದ್ರ ಒಂಬತ್ತು ಭಕ್ತಿಗಳದವು.
ಹಾ
ಒಂಬತ್ತು ಭಕ್ತಿ ಒಳಗ ಭಕ್ತಿಯನ್ನ ಮಾಡಿ ಭಕ್ತಿ ಮುಕ್ತಿ ಹೊಂದಿದವ ಯಾರಪ್ಪ ಅಂದ್ರ ಭಕ್ತ ಪ್ರಹ್ಲಾದ ಅಂತಕ್ಕಂಥವ್.
ಹಾ ಹೌದ್.
ಅವ ಮುಕ್ತಿ ಅಂತಕ್ಕಂಥ ಹೊಂದಿ ಅವ್ನು ಕೇಳಿದಂಥವ್ರ ಕಾಕಾರ ನಿಮ್ಗ ಸರಿ ಇದ್ರ ಹೌದಂತ್ರ ಹೌದನ್ರಿ, ಅಲ್ಲಂದ್ರ ಅಲ್ಲ ಅಂತ ಹೇಳ್ರಿ.
ಎಲ್ಲಿ ಕಾಕಾನಿ ಪ್ರಶ್ನೆ ಕಟ್ಟಿ
ಕಟ್ಟಿನಾವ ಗಪ್ಪೆ ಹೇಳಿದು ನೀನಿ
ಭಕ್ತ ಭಕ್ತ ಪ್ರಹ್ಲಾದ ಭಕ್ತಿಗೆ ಮುಕ್ತಿ ಹೊಂದ್ಯಾನ ತಿಳಿದಿಯಪ್ಪ ನಾವು. ಒಂಬತ್ತು ಭಕ್ತಿಗಳ ಅವ ಮಾಡಿ ಮುಕ್ತಿ ಹೊಂದ್ಯಾನ ತಿಳಿದೀವ್ರಿ.
ಹೇಳಿದಿಲ್ಲ ಯಪ್ಪ.
ಈಗ ಏನ್ ಮಾಡ್ದೇವ ನೀವು?
ಏ ಬಾ, ಇನ್ನೊಮ್ಮೆ ಹೇಳು.
ಒಂಬತ್ತು ಭಕ್ತಿಗೆ ಯಾರ್ಯಾರು ಮುಕ್ತಿ ಹೊಂದ್ಯಾರತ್ತ?
ಏ ಇನ್ನೊಮ್ಮೆ ಹೇಳಿ.
ಹಾ
ಆ ನೀನು ನೀ ಹೇಳ್ತೆ ಯಾಕ ನಿಮ್ಮ ಕುಂಡ್ರೋ ನಾಯ್ಕಾರ ಹೇಳ್ತೀವು. ಏನೋ ಯಪ್ಪ ನೀನಾದ ಎಷ್ಟು ಕಡಿಮೆ ಆಗೈತಿ, ಹೋಗಿ ಬರೋಗ್ ಬರೋಬ್ರಿ ಆಕಿ ಬಬ್ಲಾದ್ಗೆ.
ಎಲ್ಲಿಗೆ ಹೊಡಿ.
ಇನ್ನೊಂದು ಇನ್ನೊಂದು ಕೇಳಿ ಹಾಡು ಚಾನ್ಸ್ ಕೊಡೋಣ, ಹೆಂಗ ಬರ್ತಾರ ಮುಂದೆ ನೋಡೋಣ.
ಕುಂತ ಆಹಾ ಚಾನ್ಸ್ ಕೊಟ್ಟು ಬಿಡುನು. ಹೌದ್ರಲ್ಲ?
ಆಹಾ ನಿಂತ ಹೇಳತೀನ.
ಕುಂತ ಸಭಾದಾಗ ನಿಂತ ಹೇಳತೀನ ಕೂಡಿದ.